ದೆರ್ತದ ಆತೆ.
ಹ್ಮ್.
ಆತನ ಬಡಾಲ ನಂದು ಅರೆಗ್ ಹಾರ್ಟ್ ಮೂರು ಸರ್ತಿ ಆಪರೇಷನ್ ಸರ್ಜರಿ ಅಂಡು ಎಣ್ಮ ಲಕ್ಷ ಖರ್ಚಾಂಡ್. ಈ ಜಾಗ ಮಂತ ಮಾರುಡ ಜೀವನದ ಆಯ್ತಾ ಆಯ್ ಒಂಚೂರು ಕೊಣತ್ತೆಂಡ.
ಅರ್ಜಿ ಕೊಟ್ಟ ಆಗಿದೆ.
ಹ್ಮ್.
ಅದು ಮನೆ ರಿಪೇರಿಗೆ ಅಂತ, ಅದು ಸ್ವಲ್ಪ ಟುಸ್ ಆಗಿದೆ. ಕೆಲವರು ಬರ್ತಾರೆ, ಸೊಲ್ಯೂಷನ್ ಕೊಡ್ತಾರೆ, ಅದರದ್ದು ಪತ್ತೆನೇ ಇರುವುದಿಲ್ಲ. ಅವರು ನಮಗೆ ಒಂದು ಐವತ್ತು ಸಾವಿರ ನಾಮ ಹಾಕಿ ಹೋದ ಮಳೆ ನೀರಲ್ಲಿ ಬಿದ್ದಿತ್ತು, ಅದರಲ್ಲಿ ಕೂಡ ಮಲಗಿದ್ದಾರೆ. ತುಂಬಾನೇ ಕಷ್ಟ.
ಒಂದು ಕಡೆಯಿಂದ ಕುಸಿದಿರುವ ಮನೆಯ ಹೆಂಚಿನ ಛಾವಣಿ, ಇನ್ನೊಂದೆಡೆ ಅರ್ಧ ಉಳಿದುಕೊಂಡಿರುವ ಮಣ್ಣಿನ ಗೋಡೆಯ ಮನೆ. ಇಂದೋ ನಾಳೆಯೋ ಬೀಳುವ ಈ ಮನೆಯಲ್ಲೇ ವೃದ್ಧ ದಂಪತಿಯ ವಾಸ. ಹೊರಗಡೆ ಹೋಗಿ ದುಡಿಯೋಣ ಅಂದ್ರೆ ಬಿಡದೆ ಕಾಡ್ತಾ ಇರುವ ಅನಾರೋಗ್ಯ, ಮುಂದೆ ಏನು ಎಂದು ತೋಚದ ಶೂನ್ಯ ಭಾವ. ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ನರಿಮೊಗೆರು ಗ್ರಾಮದ ಕುಜುಮಗದ್ದೆ ಎಂಬಲ್ಲಿ ವಾಸಿಸ್ತಾ ಇರುವ ಬಡ ವೃದ್ಧ ದಂಪತಿಯ ಕರುಣಾಜನಕ ವ್ಯಥೆ. ನಮ್ಮ ಮನೆಯ ಸೂರೊಂದನ್ನ ಭದ್ರವಾಗಿಸಿ ಕೊಡಿ ಎನ್ನುವುದು ಈ ವೃದ್ಧ ದಂಪತಿಗಳ ಕೋರಿಕೆ. ಹೀಗೆ ಅಸಹಾಯಕರಾಗಿ ಕುಳಿತಿರುವ ಈ ದಂಪತಿಗಳ ಹೆಸರು ಚಂದ್ರರಾಜ್ ಜೈನ್ ಮತ್ತು ವಿಮಲಾ ಜೈನ್. ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ನರಿಮೊಗರು ಗ್ರಾಮದ ಕುಜುಮಗದ್ದೆ ನಿವಾಸಿಗಳು. ಒಂದಿಷ್ಟು ವರ್ಷಗಳ ಹಿಂದೆ ಚಂದ್ರರಾಜ್ ಜೈನ್ ಪುತ್ತೂರಿನ ಖಾಸಗಿ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಾ ಇದ್ರು. ಇತ್ತೀಚೆಗೆ ಕೆಲ ವರ್ಷಗಳಿಂದ ಹೃದಯ ಸಂಬಂಧಿ ಕಾಯಿಲೆಯಿಂದ ಬಳಲ್ತಿದ್ದಾರೆ. ಅದಕ್ಕಾಗಿ ಮೂರು ಬಾರಿ ಹೃದಯದ ಶಸ್ತ್ರಚಿಕಿತ್ಸೆಗೂ ಒಳಗಾಗಿದ್ದಾರೆ. ಹೀಗಾಗಿ ದೇಹ ಕೃಶವಾಗಿದ್ದು ಹೊರಗಡೆ ಹೋಗಿ ದುಡಿಯಲು ಸಾಧ್ಯವಾಗ್ತಾ ಇಲ್ಲ. ಚಿಕಿತ್ಸೆಗಾಗಿ ಇದ್ದ ಜಾಗವನ್ನೆಲ್ಲ ಮಾರಿದ್ದು ಈಗ ಮನೆ ಇರುವ ಜಾಗವಷ್ಟೇ ಇವರ ಹೆಸರಿಗೆ ಉಳಿದುಕೊಂಡಿದೆ. ಕಳೆದ ಮಳೆಗಾಲದಲ್ಲಿ ಸುರಿದ ಭಾರೀ ಮಳೆಗೆ ಮೊದಲೇ ಶಿಥಿಲಗೊಂಡಿದ್ದ ಮನೆಯ ಛಾವಣಿ ರಾತ್ರಿಯ ವೇಳೆ ಮನೆ ಮಂದಿ ಮಲಗಿದ್ದಾಗಲೇ ಕುಸಿದು ಬಿದ್ದಿದೆ. ಅಂದಿನಿಂದ ಈ ಮನೆಯ ಪರಿಸ್ಥಿತಿ ಹಾಗೆಯೇ ಉಳಿದುಕೊಂಡಿದೆ. ಸ್ಥಳೀಯ ಪಂಚಾಯತ್ಗೆ ಈ ಬಗ್ಗೆ ಮನವಿಯನ್ನ ಕೊಟ್ಟಿದ್ರೂ ಏನೂ ಪ್ರಯೋಜನವಾಗಿಲ್ಲ ಎನ್ನುವುದು ಇವರ ಅಳಲು.
ಸಮಸ್ಯೆ ಆರೆಗ್ ಆರೆಗ್ ಅಂಚ ಹತ್ರ ಎಂಕುಲು ಈತಲ ಸೋಲ ಹಾರ್ಟ್ ಪೇಷಂಟ್ ಬೊಕ್ಕ ಹರ್ನಿ ಆಪರೇಷನ್ ಆಂಡ್.
ದಾದ ಹ್ಮ್ ಆಪರೇಷನ್ ಆತಂಡ ಆಪರೇಷನ್ ಆತಂಡ
ಹಾಂ, ಹಾರ್ಟ್ ಮೂರು ಸರ್ತಿ ಆಪರೇಷನ್ ಸರ್ಜರಿ ಆಂಡ್.
ಮೂಜಿ ವರ್ಷ ಮೂಜಿ ಸರ್ತಿ ಹ್ಮ್
ಹಾಂ, ಮೂಜಿ ಸರ್ತಿ ಆಂಡ್. ಆತನಾಗ ಈ ಜಾಗ ಮಂತ ಮಾರಡಾಂಡ್ ದುಡ್ಡು ಸಾಲದು ಅಂಚ ಮಾರ್ದಾನೆ ಈ ನಮ್ಮಂತ ಸಮಸ್ಯೆ ಆಂಡ್.
ಹ್ಮ್ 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 ಜಾಗ ಓಲಿತ್ತು ನಿಕ್ಲೆ ಏತಿತ್ತನ್ರಿ?
ಐದು ಕಣ್ಣು ಅವಳ ಮೇರ್ನ ಪಾಲು ಒಂಜಿ ಎಂ ಎಂ ಎಪ್ಪ ಎಪ್ಪತ್ತು ಸೆನ್ಸ ಎಪ್ಪ ಎಪ್ಪತ್ತೈದು ಅನ್ನ ಇತ್ತುಂಡು.
ಹ್ಮ್ ಹ್ಮ್ ಹ್ಮ್
ಬೊಕ ಎನ್ನ ಅಜ್ಜಿಲಾರ್ದ ಅವು ಗೊತ್ತಿತ್ತು ಎಂಕ್ ಅವು ಅಮ್ಮ.
ಹ್ಮ್ ಅಂಚ ಇತ್ತಿನ ಜಾಗ ಪೂರ ಮಾರ್ದಾರ ನಿಕ್ಲೆ.
ಅವ ಹಾಂ, ಅಕ್ಲು ಮಾರ್ದೆ ಅಮ್ಮನಾಯ್ನ ಅಮ್ಮ ಮಾರಿಯರು ಮೇರೆ ಮೇರೆ ಕೊರಿಯರು ಉಪಾಯ ಇಜ್ಜಿ ದಾಲ ಕೈಟಿಜ್ಜಿ ಸುರುಕು ಮಾರೋಡಾಂಡ್.
ಹ್ಮ್ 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 ಏತ್ ಖರ್ಚಾಂಡದೆಲ್ಲ ಗೊತ್ತುಂಡ ಆಪರೇಷನ್?
ಖರ್ಚು ಒಂಜಿ ಏಳೆಣ್ಮ ಲಕ್ಷ ಖರ್ಚಾಂಡ್.
ಹ್ಮ್ ಆರ್ನ ಆಪರೇಷನ್.
ಹಾಂ, ಆಪರೇಷನ್ ಬೊಕ ಕಣ್ಣು ಆಪರೇಷನ್ ಆಂಡ್.
ಹ್ಮ್ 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 ಹ್ಮ್
ಅವು ಎಲ್ಲ ಕೊಡು ಐನ ಅವು ಇಂಚೆನೆ ಮಂತ್ ಕೊರಿಯರು ಅಕ್ಲು ಎಲ್ಲ ಕೊಡು ಸ
ಹ್ಮ್ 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 ಅಂಚತ್ತೆ ಕಾಸು ದಾಲ ಇಜ್ಜಿತ್ತೆ.
ದಾಲ ಇಜ್ಜಿತ್ತೆ ಕಾಸು.
ಹ್ಮ್ ಮುಗ ಇತ್ತೆ ಎಂಚ ಜೀವನದ ತೊಂದುಲ್ಲಾರ?
ಜೀವನದ ಆಯ್ತಾ ಆಯ್ ಒಂಚೂರು ಕೊಣತ್ತೆಂಡ ಬೊಕ್ಕ ದಾತೆಲ್ಲ ಅಂಚಿ ಇಂಚಿ ಮನ್ಪುಂಡು.
ಹ್ಮ್ ಹ್ಮ್ ಪೆನ್ಷನ್ ಬರ್ಪುಂಡ ಗೌರ್ಮೆಂಟ್
ಎಂಕ್ ಬರ್ಪುಜಿ ಆರೇ ಬರ್ಪುಂಡು.
ಹ್ಮ್
ಒಂದ್ ಸಾರ ತಿನ್ನುದಾಯ್ತು ದಾಯ್ತ ಆಪುಂಡು ಗೊತ್ತುಂಡೆ.
ಹ್ಮ್
ಇತ್ತೆ ಈ ಈ ತಿಂಗೊಳ್ದ ಇಕ್ಕದಿಜ್ಜಿ ಪೋಯ್ ತಿಂಗೊಳ್ದ ಮುರಾಣಿ ಇಕ್ಕಿನ
ಹ್ಮ್ ಹ್ಮ್ ಇರೆಗ್ ಅದೆಲ್ಲ ಇರೆಗ್ ಬರ್ಪುಂಡ?
ಎರಡು ಸಾವಿರ ಬರ್ಪುಂಡು. ಹ್ಞೂ, ಈ ಇತ್ತೆಜ್ಜಿ ಬರ್ಪುಜಿ.
ಹ್ಮ್ ಬರೊಂದಿಜ್ಜಿ.
ಹಾಂ, ಅವು ಆರು ಆಕ್ಸಿಡೆಂಟ್ ಆತನಿಗೆ ಅತ್ತ
ಹ್ಮ್ ಅಂಚ
ಅಂತ ಇತ್ತೆ ದೇರೆಗ್ಲ ಬತ್ತೀಜಿ ಬತ್ತನ ಅವು ಓಳು ಬರ್ಪುಂಡು ಸಾಮಾನುಗೆ ಸರಿ ಆಪುಂಡು.
ಹ್ಮ್ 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 ಇಂದುತ್ತ ಇಲ್ಲಿ ಏಪ ಬೂರ್ದನಿ ದಾದಾಯ್ ನೀವು?
ಅವು ಈ ಹೋರು ಹೋರ್ದೆ ನೀರು ಬೂರ್ದೆ ಅಂಚಾಯ್ನ ಕುಂಬಾಯಿನ ಎಂಕುಲು ಜೆತ್ತದಿತ್ತ ಆತನ ಬಡಾಲ ನಂಡು.
ಹ್ಮ್ ಹ್ಮ್ ಏಪ ಬೂರ್ನಿ ಏಪ ಅವು?
ಅವು ದೀಪಾವಳಿ ಹಬ್ಬ ದುಂಬು.
ಈ ಸರ್ತಿ?
ಹಾಂ, ಈ ಸರ್ತಿ
ಹ್ಮ್ ಹ್ಮ್ ಬರ್ಸಾಗ.
ಪೋಯಿನ ಸರ್ತಿ ದೀಪಾವಳಿ ಒಂಜಿ ವಾರ ದುಂಬು.
ಬೂರ್ದುಂಡು
ಹ್ಮ್ ನಿಕ್ಲ ಜೆತ್ತು ಉಲ ಇತ್ತಾರ?
ಎಂಕುಲು ಉಲಾಯಿ ಜೆರ್ತದೆ.
ಏತು ಬರ್ತು ಕತ್ತಲೆ ಬೂರ್ದಿನ?
ಆ ಕತ್ತಲೆ
ಹಾಂ, ಅಂದ ಅಂದ ಕತ್ತಲೆ ಒಂಜಿ ಒಂಬತ್ತು ಗಂಟೆ
ಹ್ಮ್ ಹ್ಮ್
ಪತ್ತೊಂದು ಗಂಟೆ ಉಲಾಯಿ
ಒಂಬತ್ತು ಗಂಟೆ ಜೆರ್ತದ ಆತೆ ಆತನ ಬಡಾಲ ನಂಡು.
ಹ್ಮ್
ನಾಯ್ದ ಮೇಲೆ ಬರ್ತದೆ.
ಹ್ಮ್ ಹ್ಮ್
ನಾಯಿದ ಮೇಲೆ ಕೂರ್ತು ನಾಯಿ ಒರಿ ಒರಿಸ್ತಿಂಟು ಹೌದು ಐನೋಲ ಆಯ್ತು
ಹ್ಮ್ ಹ್ಮ್ ಅಂಚ ಪಂಡ ನಿಕುಲು ಬೇತೆ ಜಾಗ ಇಡ್ತಾರ ಬೂರ್ನಾಗ?
ಅಂದ್ ಎಂಕುಲು ಉಲಾಯಿತ್ತ ಇಂಚಿದ ನೆಟ್ಟು ನಡುತ್ತಾಯ್ತು ಎಂಕುಲು ಎಟ್ಟು ಜರ್ಪುಜಿದಲ್ಲ ಅವು ಕನಕ್ ಮಂತ ಪಾಡೇದನ ಸರಿ ಜತೆ ನೆಲ ಮಂತ ಅಂತದು.
ಹ್ಮ್ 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 ಇತ್ತೆ ದಾದ ನಿಕ್ಲೆನ ಬೇಡಿಕೆ ದಾದ ಇತ್ತೆ?
ಆರು ಬಳ್ಳೆ ಕೊಂಡೆ ಸರಿ ಮಂತು ಕೊರೊಡು.
ಹಿರೇ ಜೋಕುಲು?
ಏ ಜೋಕುಲು ಪೊಣ್ಣುಲು ರಡ್ಡು ಅದತ್ತು ಅಲ್ಲೇ ನೀ ಮೂಡು ಕೊರ್ನ ಒಂಜಿ ವರ್ಷ ಆತು ಕೊರದು.
ಹ್ಮ್ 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 ಓಕೆ, ರಡ್ಡ್ ಪೊಣ್ಣು ಜೋಕುಲೆ.
ಹಾಂ, ಪೊಣ್ಣು ಜೋಕುಲು
ಹ್ಮ್ ಅಂಚ ಇತ್ತೆ ಸಹಾಯ ಮನ್ಪೊಡು ಉಂದತೆ.
ಅಂದೆ ಕೈತು ದಾಲ ಮಲ್ಪರ ಆಪುಜಿ ನನದಾಯ್ತೆ ಅನ್ಕುಲು ಪ್ರಾಯ ನೆಕ್ಲು ಮೆನ್ಪುನು ನನ್ನ ಬೆಂದು ಏತ್ ವರ್ಷ ಬೆನಲ್ ಅರೆಗೆ ಎಂಬತ್ತಾವು
ಹ್ಮ್ ಹ್ಮ್ ಅರೆಗೆ ಏತ್ ವರ್ಷ ಉಂಡು? ಹ್ಮ್ ಇರೆಗ್
ಎಂಕಾಜಿ ಅರವತ್ತೈದು ಕರಿಂಡು.
ಅರವತ್ತೈದು.
ಹಾಂ,
ಅಂಚ ಉಂದು ಏರೆಗಂಡದಲ್ಲ ಅರ್ಜಿದೆಲ್ಲ ಕೊಡ್ತಾ ಇತ್ತು ಪಂಚಾಯತ್ ಗೊತ್ತು ನಿಕ್ಲೆನ ಇಲ್ಲು ಪೂರ ಬೂರ್ದನ ಪೂರ
ಪಂತೆಗೆ ಅಕ್ಲ ಸುದ್ದಿ ಹಚ್ಚಿ.
ಪಂಚಾಯತ್ ಮನವಿ ಕೊರ್ತುಂಡ?
ಹಾಂ, ಕೊರ್ತುಂಡು ದಾಲಜ್ಜಿ ಸುದ್ದಿ ಹಚ್ಚಿ
ಏರನ್ಲ ಬತ್ತೇರ ತೂಯರೆ ಪತ್ತೆರೆ ಬರೋದು ಪಂಡ ಪಂಚಾಯತ್ ವಿಷಯ ಗೊತ್ತುಂಟು, ಪಂಚಾಯತ್ ತೆರಿಪದಾರ ನಿಕ್ಲು?
ಏ ಎಲ್ಲ ಬರ್ತಜೇರು. ಹಾಂ, ಹೆಲ್ಪ್ ಆದದ್ದು.
ವಿಷಯ ಏನು ಗೊತ್ತಾ, ಒಂದು ಮನೆ, ಅದು ಮನೆಗೆ ಅಂತ ನಾವು ಅರ್ಜಿ ಕೊಟ್ಟಾಗಿದೆ.
ಹ್ಮ್ ಹ್ಮ್
ಅದು ಮನೆ ರಿಪೇರಿಗೆ ಅಂತ ಕೊಟ್ಟು ಅದು ಸ್ವಲ್ಪ ಅದು ಟುಸ್ಸಾಗಿದೆ. ಅದು ನನಗೆ ನಂಬುದಿಲ್ಲ.
ಹ್ಮ್ ಹ್ಮ್
ಯಾಕೆಂದರೆ ಜನಗಳ ಮುಂದೆ ವಿಡಿಯೋ ಇಡಬೇಕಂತ ನಂದು ಹಠ.
ಹ್ಮ್
ಇವರಿಗೆ ಸಹಾಯ ಮಾಡಬೇಕು, ಇವರಿಗೆ ಇದು ಮಾಡಬೇಕು, ಒಂದು ಮನೆ ಕಟ್ಟಿ ಇದು ಮಾಡಬೇಕಂತ ಸಹಾಯ.
ಹ್ಮ್
ಜನಗಳ ಮುಂದೆ ವಿಡಿಯೋ ಅಷ್ಟೇ, ಇವರಿಗೆ ಏನು ಉಂಟು ನಿಮ್ಮ ಕೈಯಿಂದ ಸಹಾಯ ಮಾಡಬೇಕು, ಅದೇ ನನ್ನ ಕೋರಿಕೆ.
ಹ್ಮ್
ನಾವು ನಿಮ್ಮ ಹತ್ರ ಅಷ್ಟು ಇಷ್ಟು ಅಂತ ನಾನು ಕೇಳಕ್ಕೆ ಹೋಗಲ್ಲ. ಮನೆ ಹೆಂಗೆ ಉಂಟು ಒಂದ್ಸಲ ನೋಡಿ, ಮತ್ತೆ ಬಂದು ಕೂಡ ನೋಡ್ಬೋದು ಅವರು, ಜನಗಳು ಎಲ್ಲರೂ ಬಂದು ಬಂದು ನೋಡ್ಬೋದು.
ಹ್ಮ್ ಹ್ಮ್
ಆಮೇಲೆ ಅವರಿಗೆ ಕೈಯಿಂದ ಎಷ್ಟು ಸಹಾಯ ಉಂಟು ಅದು ಮಾಡ್ಬೋದು.
ಓಕೆ, ಈಗ ನೀವು ಎಂತ ಮಾಡ್ತಿದ್ದೀರಿ?
ನಾನು ಬಟ್ಟೆ ಅಂಗಡಿ ಕೆಲಸ ಮಾಡ್ತಾ ಇದ್ದೀನಿ ಸಾಧಾರಣ ಒಂದು ಎರಡು ವರ್ಷದಿಂದ.
ಹ್ಮ್
ನಾನು ಈ ಫೀಲ್ಡಲ್ಲಿ ಒಂದು ಹದಿನೈದು ವರ್ಷ ಆಯಿತು.
ಅಂದ್ರೆ ನೀವೀಗ ಅಂದ್ರೆ ಈಗ ಮ- ಈಗ ಮನೆ ಫ್ಯಾಮಿಲಿಯನ್ನ ನೀವೇ ನೋಡ್ಕೊಳ್ತಾ ಇದ್ದೀರಿ?
ಹೌದು, ನಾನೇ ನೋಡ್ಕೊಳ್ತೇನೆ ಫ್ಯಾಮಿಲಿ.
ಹ್ಮ್
ಮತ್ತು ಇಲ್ಲಿ ಕೆಲವರು ಬರ್ತಾರೆ, ಸೊಲ್ಯೂಷನ್ ಕೊಡ್ತಾರೆ.
ಹ್ಮ್
ಸೊಲ್ಯೂಷನ್ ಕೊಟ್ಟು ಹೋದವ್ರದ್ದು ಪತ್ತೆನೇ ಇರುವುದಿಲ್ಲ.
ಹ್ಮ್
ಮತ್ತು ನಮ್ಮ ಫ್ಯಾಮಿಲಿ ಇದ್ದಾರೆ, ಹೇಳಕ್ಕೆ ಮಾತ್ರ, ಮತ್ತು ಯಾರು ಬರಲ್ಲ, ಎಲ್ಲ ದೂರನೇ ಎಲ್ಲ.
ಅಲ್ಲ, ಇದನ್ನೀಗ ಮನೆಯನ್ನ ಸರಿ ಮಾಡ್ಲಿಕ್ಕೆ ನೀವೇನಾದ್ರೂ ಪ್ರಯತ್ನ ಮಾಡಿದ್ರೆ ನೀವು?
ನಾನು ಮಾಡಿದ್ದೀನಿ, ಪ್ರಯತ್ನ ಮಾಡಿದ್ದೀನಿ. ಮುಂಚೆ ನಮ್ಮ ತಾಯಿ ಏನು ಮಾಡಿದ್ರು, ಸ್ವಲ್ಪ ಮನೆ ರಿಪೇರಿಗೆ ಅಂತ ಹೇಳಿ ಐವತ್ತು ಸಾವಿರ ಏನೋ ಇದರಲ್ಲಿ ಸುದ್ದಿ ಬಂದಿತ್ತು.
ಹ್ಮ್
ಅದು ನಾನು ನೋಡಿದೆ, ವಿಷಯ ಹೇಳಿದೆ ಇವ್ರ ಹತ್ರ, ಹಿಂಗೆ ಹಿಂಗೆ ಅಂತ ಆಯ್ತು ಅಂತೇಳಿ ಕೊಟ್ಟಿವಿ. ಅವರು ನಮಗೆ ಒಂದು ಐವತ್ತು ಸಾವಿರ ನಾಮ ಹಾಕಿ ಹೋದ, ಇವರು ಬಂಗಾರ ಎಲ್ಲ ಅಡ ಇಟ್ಟು ಮತ್ತು ಅದು ಬಿಡಿಸ್ಕೊಟ್ಟೆ, ಈಗ ತೊಂದರೆ ಇಲ್ಲ.
ಹ್ಮ್
ಮತ್ತು ಈಗ ಒಂದು ಸಮಸ್ಯೆ ಅಂದರೆ ಮನೆ ಎಲ್ಲ ಬಿಟ್ಟು ಬಿದ್ದು ಹೋಗಿದೆ, ಅದೊಂದು ರಿಪೇರಿ ಮಾಡಬೇಕಂತ ಅಷ್ಟೇ.
ಹ್ಮ್
ಮತ್ತು ಮದುವೆ ಪಾಪ ಇವರ ತಾಯಿ ಬಂಗಾರ ಇದು ಇದು ಖರ್ಚು ಮಾಡಿ ಮದುವೆ ಮಾಡಿ ಕೊಟ್ಟಿದ್ದಾರೆ ಒಬ್ಬರಿಗೆ.
ಹ್ಮ್
ದೊಡ್ಡ ಇವರ ದೊಡ್ಡ ಮಗಳಿಗೆ ಮದುವೆ ಆಗಿ ಹೋಗಿದ್ದಾರೆ.
ಹ್ಮ್
ಎಲ್ಲಕ್ಕೆ ಮಾತ್ರ ಎಲ್ಲರೂ ಫ್ಯಾಮಿಲಿ ಅಷ್ಟೇ, ಮತ್ತು ಎಲ್ಲ ದೂರ ದೂರ ಅಲ್ಲಿಂದ ಅಲ್ಲಿಗೆ ಸರ್.
ಹ್ಮ್ ಓಕೆ, ಇಲ್ಲಿಗ ಅವ್ರಿಗೆ ಜಾಗ ಎಲ್ಲ ಉಂಟು, ಸ್ವಂತ ಉಂಟು?
ಸ್ವಂತ ಜಾಗನೇ, ಆದರೆ ಜಾಗದ್ದು ಏನು ಪ್ರಯೋಜನ ಸರ್, ನೀವು ಹೇಳಿ. ಜಾಗದ್ದು ಏನು ಸಾಧಿಸಾಗಲ್ಲ. ಜಾಗ ಉಂಟು, ದೊಡ್ಡ ಹೇಳುವಷ್ಟು ಜಾಗನೇ ಇಲ್ಲ.
ಹ್ಮ್
ಕೃಷಿ ಭೂಮಿ ಸ್ವಂತ ಸ್ವಂತ ಇವರು ಕೃಷಿ ಭೂಮಿ ಆದರೆ ಕನ್ವರ್ಷನ್ ಆಗಿದೆ ಸ್ವಲ್ಪ. ಅದೊಂದು ಸಾಧಾರಣ ಒಂದು ಎಪ್ಪತ್ತೊಂದು ತೊಂಬತ್ತಾರು ಸೆನ್ಸ್ ಇರ್ಬೋದು ನನ್ನ ಅಂದಾಜು ಮಟ್ಟಿಗೆ.
ಹ್ಮ್
ಯಾಕಂದ್ರೆ ನಾನು ಅಷ್ಟೆಲ್ಲ ನನ್ನ ಅಂದಾಜು ಮಟ್ಟಿಗೆ. ಮತ್ತು ಬೇಸಿಗೆಗಾಲದಲ್ಲಿ ನೀರಿಲ್ಲ ಕುಡಿಯೋಕ್ಕೆ, ಪಂಚಾಯತ್ ಬರ್ತದೆ, ಅದು ಬಿಟ್ಟರೆ ಬಿಟ್ಟರು, ಇಲ್ಲಾಂದ್ರೆ ಇಲ್ಲ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಬಿಟ್ಟರೆ ಬಿಟ್ಟರು, ಇಲ್ಲಾಂದ್ರೆ ಇಲ್ಲ ಮತ್ತೆ ಮೊನ್ನೆ ಅಷ್ಟೇ ರಾತ್ರಿ ಎಲ್ಲ ಮಲಗಿದ್ವಿ, ಸಡನ್ ಒಂದು ಒಂಬತ್ತರಿಂದ ಹತ್ತು ಗಂಟೆ ಒಳಗೆ ಸಡನ್ ಒಂದು ಬಿತ್ತು, ಮನೆ ಎಲ್ಲ ಫುಲ್ ಬಿದ್ದಿದೆ ಫುಲ್ಲು.
ಹ್ಮ್ ಹ್ಮ್ ಹ್ಮ್
ಆಗ ತಾಯಿ ಮತ್ತು ಇವರು ಮತ್ತು ಅವರ ಮಗಳು ಬೆಳಿಗ್ಗೆ ಎಲ್ಲ ಕ್ಲೀನ್ ಎಲ್ಲ ಮಾಡಿದ್ದಾರೆ.
ಹ್ಮ್ ಹ್ಮ್
ಮತ್ತು ನಮ್ಮ ಇವರ ದೊಡ್ಡ ಅಕ್ಕ ಬಂದು ದೀಪಾವಳಿ ಅಲ್ಲೇ ಮಲಗಿದ್ದಾರೆ. ಆದರೂ ಕೂಡ ಮಳೆ ಕೂಡ ಇವರ ಭಾವ ಇವರ ಮರ್ಮೆ ಅಂತ ಮನೆಯಲ್ಲಿ ಎಲ್ಲ ಅಲ್ಲೇ ಮಲಗಿ, ಆದರೂ ಕೂಡ ಮಳೆ ನೀರಲ್ಲಿ ಬಿದ್ದಿತ್ತು, ಅದರಲ್ಲಿ ಕೂಡ ಮಲಗಿದ್ದಾರೆ. ತುಂಬಾ ಕಷ್ಟ ಪರಿಸ್ಥಿತಿ. ಅಂದರೆ ಬಡವರಿಗೆ ಯಾವತ್ತೂ ಈ ಥರ ಬರ್ಬೋದು. ಬಡವರು ನಿಜವಾಗಿ ಬಡವರು ಹುಟ್ಟಬಾರ್ದು ನನ್ನ ಅನಿಸಿಕೆ. ಆದ್ರೆ ಎಂತ ಮಾಡೋದು, ದೇವರಂತ ಹಣೆ ಬರ ಕೊಟ್ಟಿದ್ದಾನಲ್ಲ, ಏನು ಮಾಡ್ಲಿಕ್ಕೆ ಆಗುದಿಲ್ಲ ಸರ್.
ಹೌದು.
ಅಷ್ಟು ಕಷ್ಟ ಅಂದ್ರೆ ಅಷ್ಟು ಕಷ್ಟ. ಇವರ ಹತ್ರ ನೋಡೋಕ್ಕಾಗದೆ ನಾನು ನಿಮ್ಮ ನಿಮ್ಮ ಕರೆಸೋದು ಸರ್. ಜನಗಳ ಮುಂದೆ ಇಷ್ಟೇ ಹೇಳೋದು ಸರ್, ಬಂದೊಮ್ಮೆ ನೋಡಿ ಪರಿಸ್ಥಿತಿ ಹೆಂಗೆ ಉಂಟು, ಆಮೇಲೆ ಸಹಾಯ ಮಾಡಲಿ.
ಇನ್ನು ಈ ದಂಪತಿಗಳಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದು ಇಬ್ಬರನ್ನು ಮದುವೆ ಮಾಡಿಕೊಡಲಾಗಿದೆ. ಈ ದಂಪತಿಗೆ ಓರ್ವ ದತ್ತು ಮಗನಿದ್ದು ಅವನ ಕಿರು ಸಂಪಾದನೆಯಲ್ಲೇ ಮನೆಯ ಖರ್ಚು ವೆಚ್ಚಗಳು, ಈ ದಂಪತಿಯ ವೈದ್ಯಕೀಯ ವೆಚ್ಚಗಳನ್ನ ಸರಿತೂಗಿಸಬೇಕು. ಇವೆಲ್ಲದರ ನಡುವೆ ಮನೆಯನ್ನ ದುರಸ್ತಿಗೊಳಿಸೋದು ಸುಲಭ ಸಾಧ್ಯವಲ್ಲ. ಹೀಗಾಗಿ ನಮ್ಮ ಮನೆಯನ್ನ ಯಾರಾದರೂ ದುರಸ್ತಿ ಮಾಡಿ ನೆಮ್ಮದಿಯಿಂದ ಬದುಕುವಂತೆ ಮಾಡಿದ್ರೆ ಒಳ್ಳೆದಿತ್ತು ಎನ್ನುವುದು ಈ ಬಡ ದಂಪತಿಯ ಕೋರಿಕೆ. ಈ ನಿಟ್ಟಿನಲ್ಲಿ ಸಹಾಯ ಮಾಡಲು ಇಚ್ಛಿಸುವ ಸಹೃದಯರು ವಿಮಲಾ ಜೈನ್ ಅವರ ಬ್ಯಾಂಕ್ ಖಾತೆ ಸಂಖ್ಯೆಗೆ ನೆರವನ್ನ ನೀಡಬಹುದು. ಈ ಮೂಲಕ ವೃದ್ಧ ದಂಪತಿಯ ಬಾಳಿನಲ್ಲೊಂದು ಭರವಸೆ ಮೂಡಿಸಬಹುದು. Account number zero six one five one zero one zero nine three eight nine zero. Bank Canara Bank, branch Puttur. I F S C C N R B zero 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 six one five. Mobile number eight one nine seven two five double three one seven. Bureau report, Suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.